Hi guys, welcome back to Prasanna Dhanush YouTube channel.
So guys, Bigg Boss ಈ ಸತಿ ಯಾವ ರೀತಿ ವರ್ಕ್ ಆಗುತ್ತೆ, ಸೊ ಸ್ಕ್ರಿಪ್ಟ್ ಯಾವ ರೀತಿ ಇರುತ್ತೆ ಅಂತ ನಾವು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ.
ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಸ್, ಸೊ ಗೈಸ್, ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಈ ಸತಿ ಹೊಸ ಅಧ್ಯಾಯ ಅಂತ ಬಿಗ್ ಬಾಸ್ ಅವರೇ ಅನೌನ್ಸ್ ಮಾಡ್ಕೊಂಡಿದ್ದಾರೆ. ಸೊ ಯಾಕಂದರೆ 10 ಸೀಸನ್ ಆಗಿದೆ. ಸೊ ಈಗ ಸೀಸನ್ 11 ನಡೀತಾ ಇರೋದ್ರಿಂದ ಹೊಸ ಆ್ಯಂಕರ್ ಬರ್ಬೋದಾ ಅಂತ ಒಂದು ತುಂಬ ಜನ ಡೌಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಕಲರ್ಸ್ ಕನ್ನಡದವರು. ಬಟ್ ನನ್ನ ಪ್ರಕಾರ ಅದು ಏನೂ ಇಲ್ಲ ಗೈಸ್. ಸೊ ತುಂಬ ಗಿಮಿಕ್ ಮಾಡ್ತಾ ಇದ್ದಾರೆ ಅಷ್ಟೇ ಅವರು ಒಂದು ಪಬ್ಲಿಸಿಟಿಗೋಸ್ಕರ. ಆ್ಯಕ್ಚುಲಿ ಕಿಚ್ಚ sudeep ಸರ್ ಇಲ್ಲ ಅಂತಂದರೆ ಬಿಗ್ ಬಾಸ್ನ ಯಾವುದೇ ಕಾರಣಕ್ಕೂ ಯಾರೂ ನೋಡೋದು ಇಲ್ಲ, ಆ್ಯಂಡ್ ಅರ್ಧ TRP ಕೂಡ ನಿಂತೋಗುತ್ತೆ. ಸೊ ಅದಕ್ಕೋಸ್ಕರ sudeep ಸರೇ ಬರ್ತಾರೆ, ಒಂದು ಸ್ವಲ್ಪ ಹೈಪ್ ಮಾಡೋದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ ಅಷ್ಟೇ.
ಈಗ ಆಲ್ರೆಡಿ ಎಲ್ಲರೂ ಆ್ಯಡ್ ಕೂಡ ನೋಡಿದ್ದೀರಾ, ತುಂಬ ಹೈಪ್ ಕ್ರಿಯೇಟ್ ಆಗಿದೆ ಅಂತಲೇ ಹೇಳ್ಬೋದು.
ಎಸ್, ಸೊ ಇನ್ನೊಂದೇನಪ್ಪ ಅಂದರೆ ಇದರ ಮಧ್ಯದಲ್ಲಿ ಒಂದು ಬೆಳವಣಿಗೆ ಆಗ್ತಿರೋದೇನಪ್ಪ ಅಂದರೆ 10 ವರ್ಷದಿಂದ ಒಂದು ಸ್ಕ್ರಿಪ್ಟ್ ನಡೀತಾ ಇರುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಪ್ರತಿ ವೀಕೆಂಡು ನಿಮಗೆ ಸ್ಯಾಟರ್ಡೆ ಹಾಗೂ ಸಂಡೇ ನಮ್ಮ ಕಿಚ್ಚ sudeep ಸರ್ ಅವರು ಬಂದು ವಾರದ ಕತೆ ಕಿಚ್ಚನ ಜೊತೆ ಅಂತ ಒಂದು ಶೋನ ಮಾಡ್ತಿರ್ತಾರೆ.
ಆ್ಯಂಡ್ ಸಂಡೇ ಬಂದು ಸೂಪರ್ sudeep ಅಂತಲೂ ಮಾಡ್ತಾರೆ.
ಎಸ್, ಸೊ ಎರಡು ಎಪಿಸೋಡ್ಸ್ಗಳು ಒಂದೇ ಆಗಿರುತ್ತೆ. ಒಂದು ರೀತಿ ಬಂದು ಶನಿವಾರ ಬಂದು ಆ ವಾರದಲ್ಲಿ ಏನೇನು ನಡೆದಿರುತ್ತೋ ಅದನ್ನೆಲ್ಲ ಅನಲೈಸ್ ಮಾಡಿ ಅವರವರ ತಪ್ಪುಗಳನ್ನ ತಿದ್ದುಪಡಿ ಮಾಡಿ, ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಎಲಿಮಿನೇಟ್ ಯಾರಾಗ್ತಾರೆ ಅಂತ sudeep ಸರ್ ಹೇಳ್ತಾ ಇದ್ರು ಎರಡು ಎಪಿಸೋಡಲ್ಲಿ ಸ್ಯಾಟರ್ಡೆ ಸಂಡೇ. ಈ ಸತಿ ಏನಪ್ಪ ಮಾಡಿದ್ದಾರೆ ಅಂತಂದರೆ ಒಂದು ಹೊಸ ಕಾನ್ಸೆಪ್ಟ್ನ ತರಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಈ ಕಲರ್ಸ್ ಕನ್ನಡ ಟೀಮ್ ಅವರು ಹಾಗೂ ಬಿಗ್ ಬಾಸ್ ಟೀಮ್ ಅವರು. ಸೊ ಅದು ಏನಪ್ಪ ಅದು ಅಂತಂದರೆ ಎವ್ರಿ ಫ್ರೈಡೆ ಒಂದು 3 ಜನ ಆ್ಯಂಕರ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದು ಯಾರಪ್ಪ ಅಂತ ನಾನು ಅದನ್ನ ಆಮೇಲೆ ಹೇಳ್ತೀನಿ. ಸೊ ಎವ್ರಿ ಫ್ರೈಡೆ ಈ ಏನು ಆ್ಯಂಕರ್ಗಳಿರ್ತಾರೆ, ಎಕ್ಸೆಪ್ಟ್ sudeep ಸರ್ ಏನಪ್ಪ ಅಂತಂದರೆ ಶನಿವಾರ ಭಾನುವಾರ ಅವ್ರು ಬಂದೇ ಬರ್ತಾರೆ. ಫ್ರೈಡೆ ಮಾತ್ರ ಈ ಸತಿ ಹೊಸದಾಗಿ ಕಾನ್ಸೆಪ್ಟ್ ತೊಗೊಂಡ್ಬಂದು ಬೇರೆ ಯಾರೋ ಹೀರೋಗಳನ್ನ ಇಟ್ಟು ಮನೆ ಸದಸ್ಯರುಗಳನ್ನ ಮಾತಾಡಿಸ್ಬೇಕು. ಇವಾಗ ಒಳಗಡೆ ಮನೆ ಸದಸ್ಯರುಗಳು ಏನಿರ್ತಾರೆ, ಕೆಲವೊಂದು ಸತಿ ಅವರು ಯಾವ ರೀತಿ ವರ್ಕ್, ಯಾವ ರೀತಿ ಆಟ ಆಡ್ತಾ ಇದ್ದಾರೆ, ಸೊ ಮನೆ ಹೊರಗಡೆ ಅಂದರೆ ನಮ್ಮ ಆಡಿಯನ್ಸ್ ನಾವು ಯಾವ ರೀತಿ ಮಾತಾಡ್ಕೊತಾ ಇದೀವಿ ಅವ್ರ ಬಗ್ಗೆ, ಅವ್ರ ರೀತಿ ಯಾವ ಪಾಸಿಟಿವ್ ಇಂಪ್ಯಾಕ್ಟ್ ಇದೆಯಾ, ನೆಗೆಟಿವ್ ಇಂಪ್ಯಾಕ್ಟ್ ಇದೆಯಾ ಅಂತ. ಸೊ ಕೆಲವೊಬ್ಬರು ಕಂಟೆಸ್ಟೆಂಟ್ಗಳನ್ನ ಒನ್ ಆನ್ ಒನ್ ತಗೊಂಡು ಯಾರು ಫ್ರೈಡೆ ಏನು ಸೆಲೆಬ್ರಿಟಿಗಳು ಬಂದಿರ್ತಾರೆ ಅವ್ರಿಗೆ ಅದನ್ನ ಇಂಪ್ಯಾಕ್ಟ್ ಅಂದರೆ ಅವ್ರಿಗೆ ಹೇಳ್ಕೊಡ್ತಾರೆ, ಇಂಟ್ರಾಕ್ಷನ್ ಇರುತ್ತೆ, ಫುಲ್ ಹೇಳಲ್ಲ ಅವ್ರಿಗೆ.
ಇಂಟ್ರಾಕ್ಷನ್ ಇರುತ್ತೆ ಅವ್ರ ಜೊತೆ.
ಬಟ್ ಏನಪ್ಪಾ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಪಾಸಿಟಿವ್ ಇತ್ತು ಅಂತಂದ್ರೆ ಚೆನ್ನಾಗಿ ಆಡ್ತಾ ಇದ್ದೀರಾ, ಇದೇ ರೀತಿ ಕಂಟಿನ್ಯೂ ಮಾಡಿ. ನೆಗೆಟಿವ್ ಇತ್ತು ಅಂತಂದ್ರೆ ನಿಮ್ಮ ಕ್ಯಾರೆಕ್ಟರ್ನ ನೀವು ಸ್ವಲ್ಪ ಬದಲಾವಣೆ ಮಾಡ್ಕೊಬೇಕು ಅಂತ ಒಂದು ಸ್ವಲ್ಪ ಹಿಂಟನ್ನ ಕೊಡೋದಕ್ಕೆ ಈ ಫ್ರೈಡೆ ಎಪಿಸೋಡ್ನ ಮಾಡ್ತಾ ಇದ್ದಾರೆ.
ಸೊ ಗೈಸ್, ಬರೀ ಇಂಟ್ರಾಕ್ಷನ್ಗೆ ಅಷ್ಟೇ ಬರೋದಿಲ್ಲ, ಒಂದು ಎಂಟರ್ಟೈನ್ಮೆಂಟ್ ಕೊಡೋದಕ್ಕೋಸ್ಕರನೂ ಬರ್ತಾರೆ. ಸೊ ಯಾರ್ಯಾರು ಬರ್ತಾರೆ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ goldenstarganesh ಅವ್ರು ಬರ್ತಾರೆ, ಆ್ಯಂಡ್ rishabshetty ಸರು ಕೂಡ ಬರ್ತಾರೆ. ಇದ್ರ ಮಧ್ಯದಲ್ಲಿ dalidhananjay ಸರ್ ಕೂಡ ಬರ್ತಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಈ ಮೂರು ಜನ ಲೈಕ್ ಒಂದೊಂದು ಫ್ರೈಡೆ ಬಂದ್ಬಿಟ್ಟು ಲೈಕ್ ಎಂಟರ್ಟೈನ್ ಮಾಡಿ ಒಂದು ಇಂಟ್ರಾಕ್ಷನ್ ಮಾಡಿ ಸೊ ಹೋಗ್ತಾರೆ ಅಂತ ಮಾಹಿತಿ ಬರ್ತಾ ಇದೆ.
ಆಕ್ಚುಲಿ ಏನಪ್ಪಾ ಅಂತಂದ್ರೆ ಈಗ ಆಲ್ರೆಡಿ ಹಿಂದಿ ಬಿಗ್ ಬಾಸ್ ಏನಿದೆ ಸಲ್ಮಾನ್ ಖಾನ್ ಅವ್ರು ನಡ್ಸ್ಕೊಡ್ತಾ ಇರುವಂಥದ್ದು. ಸೊ ಅದರಲ್ಲಿ ಅದೇ ರೀತಿನೇ ಒಂದು ಕಾನ್ಸೆಪ್ಟ್ನ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎವ್ರಿ ಫ್ರೈಡೆ ಸಲ್ಮಾನ್ ಖಾನ್ ಅವ್ರ ಅಣ್ಣ ಆದಂಥ ಸೊಹೆಲ್ ಹಾಗೂ ಅರ್ಬಾಜ್ ಖಾನ್ ಅವರು ಇಬ್ರು ಫ್ರೈಡೆ ಬಂದು ಇದೇ ರೀತಿನೇ ಲೈಕ್ ಒಂದು ಕಾನ್ಸೆಪ್ಟ್ನ ಮಾಡಿ ಕ್ಲಿಕ್ ಆಗಿದ್ದು ಉಂಟು.
ಸೊ ಆಕ್ಚುಲಿ ತುಂಬ ಹಿಟ್ ಆಗಿದೆ, TRP ಕೂಡ ಹೈಪ್ ಆಗಿದೆ. ಅದಕ್ಕೋಸ್ಕರ ಅದೇ ಕಾನ್ಸೆಪ್ಟ್ನ ಸೀಸನ್ 11ಗೆ ಬಿಗ್ ಬಾಸ್ಗೆ ತರಬೇಕು ಅಂತ ಅನ್ಕೊಂಡಿದ್ದಾರೆ.
ಎಸ್, ಸೊ ಇದೇ ರೀತಿನ ಒಂದು ತಲೆಯಲ್ಲಿ ಹಿಡ್ಕೊಂಡು ಬಿಗ್ ಬಾಸ್ ಅವರು ಒಂದು ಮಾಡಬೇಕು ಅಂತ ಇದ್ದಾರೆ. ಏನಿದೆ ಈ ಮೂರು ಹೆಸರು ಹೇಳಿದೀವಿ ಗೊತ್ತಾ? ಸೊ rishabshetty ಆಗಿರ್ಬೋದು, dalidhananjay ಆಗಿರ್ಬೋದು, ಇಲ್ಲ goldenstarganesh ಆಗಿರ್ಬೋದು. ಈ ಮೂರು ಜನದಲ್ಲಿ ಯಾರೋ ಒಬ್ರು ಒಂದು ಫ್ರೈಡೇ ಬಂದು ಒಂದು ಎಂಟರ್ಟೈನ್, ಮನೆ ಒಳಗಡೆ ಇರೋರ್ನು ಎಂಟರ್ಟೈನ್ ಮಾಡಿ, ಸೊ ಆಚೆಗಡೆ ಇರೋ ಏನು ನಡೀತಾ ಇದೆ ಅನ್ನೋದು ಒಂದು ಇನ್ಫಾರ್ಮೇಶನ್ ಕೊಡೋದಕ್ಕೆ ಅದೊಂದು ಎಪಿಸೋಡ್ ಮಾಡಬೇಕು ಅಂತ ಬಿಗ್ ಬಾಸ್ ಅವರು ಯೋಚನೆ ಮಾಡ್ತಾ ಇದ್ದಾರೆ.
ಸೊ ಗೈಸ್, ಈ ಮೂರು ಸೆಲೆಬ್ರಿಟಿಗಳಲ್ಲಿ ಫಸ್ಟ್ ಫ್ರೈಡೇ ಯಾರು ಬರಬೇಕು ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ನಿಮ್ಗೆ ಯಾರು ಇಷ್ಟ ಅವ್ರನ್ನ ಕಮೆಂಟ್ ಮಾಡಿ.
ಸೊ ಗೈಸ್, ಹೆಂಗಪ್ಪ ಇದು ಅಂತಂದ್ರೆ, ಸೊ ಒಂದ್ ಕಡೆ ಅವರ ಸ್ಟಾರ್ಗಳೇನಿರ್ತಾರೆ, ಸೊ sudeep ಸರ್ ಅಂತೂ ಇರೋದಂತೂ ಕನ್ಫರ್ಮು, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಸ್ಯಾಟರ್ಡೆ ಸಂಡೇ ಅವರೇ ನಡ್ಸ್ಕೊಡ್ತಾರೆ. ಈ ಫ್ರೈಡೇ ಅನ್ನೋದು ಒಂದು ಎಪಿಸೋಡ್ ಏನಕ್ಕಪ್ಪ ಅಂತಂದ್ರೆ, ಒಳಗಡೆ ಇರೋರು ಯಾಕಂತಂದ್ರೆ ಎಂಟರ್ಟೈನ್ ಏನೂ ಇರಲ್ಲ ಅವ್ರಿಗೆ, ಅವರು ಟಾಸ್ಕ್ ಆಡ್ತಿರ್ತಾರೆ, ಒಳಗಡೆ ನೋಡಿದ ಮಕ್ಕನೇ ನೋಡ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ ಅಷ್ಟೇ ಈ ರೀತಿ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಡೌಟ್ ಇತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ.
ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.